ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ ಸ್ತ್ರೀ ಪುರುಷ ವಶೀಕರಣ ಸುಲಭ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹತ್ತು ಹಲವಾರು ಸಮಸ್ಯೆ ಏನೇ ಇರಲಿ ವೀಕ್ಷಕರೇ, ಪರಿಹಾರ ತಿಳ್ಕೋಬೇಕು ಅಂತ ಇದ್ರೆ ವೀಕ್ಷಕರೇ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಾ ಇರೋ ನನ್ನ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಸುಲಭ ರೀತಿಯಲ್ಲಿ ವಶೀಕರಣ ಅಂದ್ರೆ ವೀಕ್ಷಕರೇ, ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿರ್ತಾರೆ, ಅಥವಾ ಸತಿಪತಿ ಕಲಹ ಇರ್ಬೋದು, ಸತಿ ಆಗಿರ್ಬೋದು, ಪತಿ ಆಗಿರ್ಬೋದು, ಬೇರೆ ಸಂಬಂಧ ಇಟ್ಕೊಂಡಿರ್ತಾರೆ, ನಿಮ್ಮನ್ನು ಮೋಸ ಮಾಡ್ತಾ ಇರ್ತಾರೆ, ಅಥವಾ ನಿಮ್ಮ ಮಾತು ಕೇಳ್ತಾ ಇರಲ್ಲ. ಅಷ್ಟೇ ಅಲ್ಲ ವೀಕ್ಷಕರೇ, ಯಾರು ನಿಮ್ಮ ಮಾತು ಕೇಳ್ತಾ ಇರಲ್ಲ, ಮಕ್ಕಳಾಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮ ಹದ್ದು ಮೀರಿ ನಡೀತಾ ಇದ್ದಾರೆ, ಸಂಪೂರ್ಣವಾಗಿ ನಿಮ್ಮ ವಿರುದ್ಧವಾಗಿ ನಡ್ಕೊತಾ ಇದ್ದಾರೆ. ಹಾಗೆ ವೀಕ್ಷಕರೇ, ಸಾಲ ಈಸ್ಕೊಂಡಿರೋರಾಗಿರ್ಬೋದು, ಸಾಲ ಕೊಟ್ಟಿರೋರಾಗಿರ್ಬೋದು, ಅವರು ನಿಮ್ಮ ಮಾತನ್ನು ಕೇಳ್ತಾ ಇರಲ್ಲ, ಸಾಲವನ್ನು ಕೊಡ್ತಾ ಇರಲ್ಲ ಅಥವಾ ಕೊಡ್ತಾ ಇರಲ್ಲ. ಹಾಗೆ ವೀಕ್ಷಕರೇ, ಮರಳಿ ವಾಪಸ್ ಕೇಳಿದ್ರೆ ನಿಮಗೆ ಧಮಕಿ ಆಗ್ತಾ ಇರ್ತಾರೆ, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನು ಅನುಭವಿಸ್ತಾ ಇರ್ತಾರೆ ವೀಕ್ಷಕರೇ. ಅಂಥವ್ರನ್ನು ವೀಕ್ಷಕರೇ ಹೇಗೆ ಸುಲಭ ರೀತಿಯಲ್ಲಿ ನೀವು ಆಡಿಸಿದ ರೀತಿಯಲ್ಲಿ ನಿಮ್ಮ ಮಾತನ್ನು ಹೇಗೆ ಕೇಳೋ ರೀತಿಯಲ್ಲಿ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ ಒಂದು ಬಿಳಿ ಹಾಳೆಯನ್ನು ತಗೊಳ್ಳಿ. ಬಿಳಿ ಹಾಳೆಗೆ ವೀಕ್ಷಕರೇ ನಾಲ್ಕು ಮೂಲೆಯಲ್ಲೂ ವೀಕ್ಷಕರೇ ಶ್ರೀಕಾರವನ್ನು ರಚನೆ ಮಾಡ್ಕೊಳ್ಳಿ ಮೊದಲಿಗೆ ಈ ರೀತಿಯಲ್ಲಿ. ಮಧ್ಯಭಾಗದಲ್ಲಿ ವೀಕ್ಷಕರೇ ಈ ಮೂರು ಮಂತ್ರ ಬೀಜಾಕ್ಷರಿಗಳನ್ನು ರಚನೆ ಮಾಡ್ಕೊಳ್ಳಿ. ಓಂ ಹ್ರೀಂ ಕ್ಲೀಂ. ಈ ಮಂತ್ರ ಮೂರು ಮಂತ್ರ ಬೀಜಾಕ್ಷರಿಗಳನ್ನ ರಚನೆ ಮಾಡಿದ ನಂತರ ವೀಕ್ಷಕರೇ ಮಧ್ಯಭಾಗದಲ್ಲಿ ವೀಕ್ಷಕರೇ ಈ ರೀತಿ ಒಂದು ಮಂಡಲವನ್ನು ರಚನೆ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಈ ರೀತಿ ಮಂಡಲ ರಚನೆ ಮಾಡಿಕೊಂಡ ನಂತರ ವೀಕ್ಷಕರೇ ಸುತ್ತಲೂ ವೀಕ್ಷಕರೇ ಶ್ರೀಕಾರಗಳನ್ನ ರಚನೆ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಮಧ್ಯಭಾಗದಲ್ಲಿ ವೀಕ್ಷಕರೇ ಓಂಕಾರವನ್ನು ರಚನೆ ಮಾಡ್ಕೊಳ್ಳಿ. ನಂತರದಲ್ಲಿ ವೀಕ್ಷಕರೇ ಎಡಭಾಗ ಬಲಭಾಗದಲ್ಲಿ ವೀಕ್ಷಕರೇ ಸ್ವಸ್ತಿಕ್ ಚಿಹ್ನೆಯನ್ನು ಬರ್ಕೊಳ್ಳಿ ಈ ರೀತಿಯಲ್ಲಿ. ಇಷ್ಟಾದ ನಂತರ ವೀಕ್ಷಕರೇ ಮೇಲ್ಭಾಗ ವೀಕ್ಷಕರೇ ಕೆಳಭಾಗದಲ್ಲಿ ನಿಮ್ಮ ಹೆಸರು ಹಾಗೂ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರ ಗೊತ್ತಾ, ಅವರ ಹೆಸರನ್ನು ಬರ್ಕೊಳ್ಳಿ ಈ ರೀತಿಯಲ್ಲಿ. ಮೇಲ್ಭಾಗದಲ್ಲಿ ವೀಕ್ಷಕರೇ ನಿಮ್ಮ ಹೆಸರನ್ನು ಬರ್ಕೊಳ್ಳಿ. ನಾನು ಉದಾಹರಣೆಗೆ ವೀಕ್ಷಕರೇ ರಘು ಅನ್ನೋ ಹೆಸರನ್ನು ಬರ್ಕೊಂತಾ ಇದ್ದೀನಿ.
ಕೆಳಭಾಗದಲ್ಲಿ ವೀಕ್ಷಕರೇ ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರ, ಯಾರು ನಿಮ್ಮ ಮಾತನ್ನು ಕೇಳ್ತಾ ಇರಲ್ಲ ಅವರ ಹೆಸರನ್ನು, ಯಾರನ್ನು ವಶ ಮಾಡ್ಕೋಬೇಕು ಅನ್ಕೊಂಡಿರ್ತೀರಲ್ಲ ಅವರ ಹೆಸರನ್ನು ಬರ್ಕೊಳ್ಳಿ. ನಾನು ಉದಾಹರಣೆಗೆ ವೀಕ್ಷಕರೇ, ನಾನು ನವ್ಯ ಅನ್ನೋ ಹೆಸರನ್ನ ಉದಾಹರಣೆಗೆ ತಗೊಂತಾ ಇದ್ದೀನಿ. ಹೀಗೆ ವೀಕ್ಷಕರೇ ಈ ರೀತಿಯನ್ನು ಬರೆದಾದ ನಂತರ ವೀಕ್ಷಕರೇ ಇದನ್ನು ಸಂಪೂರ್ಣವಾಗಿ ವೀಕ್ಷಕರೇ ಕರ್ಪೂರದ ಸಹಾಯದಿಂದ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿ ಮಾಡಬೇಕಾಗುತ್ತೆ. ಇಷ್ಟನ್ನು ವೀಕ್ಷಕರೇ ಸಂಪೂರ್ಣವಾಗಿ ಬರೆದ ನಂತರ ಕರ್ಪೂರದ ಸಹಾಯದಿಂದ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿ ಮಾಡಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿ ಮಾಡಿದ ನಂತರ ವೀಕ್ಷಕರೇ ಇದನ್ನು ಸಂಪೂರ್ಣವಾಗಿ ವೀಕ್ಷಕರೇ ಭೂಮಿಯಲ್ಲಿ ಮುಚ್ಚಬೇಕಾಗುತ್ತೆ. ಈ ಭಸ್ಮವನ್ನು ವೀಕ್ಷಕರೇ ಸಂಪೂರ್ಣವಾಗಿ ಭೂಮಿಯಲ್ಲಿ ಮುಚ್ಚಬೇಕಾಗುತ್ತೆ. ಮುಚ್ಚುವಂಥ ಸಂದರ್ಭದಲ್ಲಿ ವೀಕ್ಷಕರೇ ಕಲ್ಲುಪ್ಪನ್ನು ಹಾಕಬೇಕಾಗುತ್ತೆ ಈ ರೀತಿಯಲ್ಲಿ. ಈ ರೀತಿ ಕಲ್ಲುಪ್ಪನ್ನು ಹಾಕಿ ನಂತರ ವೀಕ್ಷಕರೇ ಅರಿಶಿನ ಹಾಗೂ ಕುಂಕುಮವನ್ನು ಹಾಕಬೇಕಾಗುತ್ತೆ. ಹೀಗೆ ವೀಕ್ಷಕರೇ ಇಷ್ಟು ಮಾಡಿದ ನಂತರ ವೀಕ್ಷಕರೇ ಇದನ್ನು ಸಂಪೂರ್ಣವಾಗಿ ವೀಕ್ಷಕರೇ ಭೂಮಿಯಲ್ಲಿ ಹಾಕಿ ಮುಚ್ಚಾಕಬೇಕಾಗುತ್ತೆ ವೀಕ್ಷಕರೇ. ಇಷ್ಟು ಮಾಡಿ ನೋಡಿ ವೀಕ್ಷಕರೇ, ನೀವು ಯಾರು ನಿಮ್ಮ ಮಾತನ್ನು ಕೇಳ್ತಾ ಇರಲ್ಲ ಅಥವಾ ಯಾರು ಪ್ರೀತಿಸಿ ಮೋಸ ಮಾಡಿರ್ತಾರೆ ವೀಕ್ಷಕರೇ, ಯಾರು ನಿಮ್ಮ ಮಾತು ಕೇಳ್ತಾ ಇರೋಲ್ಲ ಅಥವಾ ಯಾರಾದರೂ ನಿಮ್ಮ ಹದ್ದು ಮೀರಿ ನಡೀತಾ ಇದ್ದಾರೆ, ಸಂಪೂರ್ಣವಾಗಿ ನಿಮ್ಮ ವಿರುದ್ಧ ದಿಕ್ಕಲ್ಲಿ ನಡೀತಾ ಇದ್ದಾರೆ ಅಂತ ಹೇಳಿದ್ರೆ ವೀಕ್ಷಕರೇ ಈ ಒಂದು ವಿಧಾನ ಮಾಡಿ ನೋಡಿ ವೀಕ್ಷಕರೇ, ಸಂಪೂರ್ಣವಾಗಿ ನಿಮ್ಮ ಹಸ್ತದಲ್ಲಿರ್ತಾರೆ. ನೀವು ಕುಂತ್ಕೊಂಡ್ರೆ ಕುಂತ್ಕೊಂತಾರೆ, ನಿಂತ್ಕೊಂಡ್ರೆ ನಿಂತ್ಕೊಂತಾರೆ, ಸಂಪೂರ್ಣವಾಗಿ ನಿಮ್ಮ ಹದ್ಬಸ್ತಲ್ಲಿರ್ತಾರೆ, ನಿಮ್ಮ ಮಾತು ಮೀರಿ ಹೋಗೋದಿಲ್ಲ ವೀಕ್ಷಕರೇ. ಮಾಡಿ ನೋಡಿ ವೀಕ್ಷಕರೇ. ಮುಖ್ಯವಾಗಿ ವೀಕ್ಷಕರೇ ಎರಡು ಗಮನದಲ್ಲಿ ಇಟ್ಕೊಳ್ಳಿ, ಯಾವ ದಿನ ಯಾವ ಸಮಯ ಮಾಡಬೇಕು ಅನ್ನೋದನ್ನ ಮೊದಲು ನಿಗದಿಪಡಿಸ್ಕೋಬೇಕಾಗುತ್ತೆ. ಅದನ್ನು ತಿಳ್ಕೋಬೇಕು ಅಂತ ಇದ್ರೆ ವೀಕ್ಷಕರೇ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಾ ಇರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ವೀಕ್ಷಕರೇ ಮಾಡುವಂಥ ಸಂದರ್ಭದಲ್ಲಿ ಮನೋಬಲ ಅನ್ನೋದು ದೃಢವಾಗಿರಬೇಕು. ಮಾಡುವಂಥ ಸಂದರ್ಭದಲ್ಲಿ ಅವರ ಹೆಸರು, ಅವರ ಮುಖಚರ್ಯೆ, ಮುಖ ಲಕ್ಷಣ ಅದನ್ನೇ ಮಾತ್ರ ಜ್ಞಾಪಕ ಬರ್ತಾ ಇರಬೇಕು, ಬೇರೆ ಯಾವುದು ಜ್ಞಾಪಕಕ್ಕೆ ಬರ್ತಾ ಇರಬಾರ್ದು. ಹೀಗೆ ವೀಕ್ಷಕರೇ ಮಾಡಿ ನೋಡಿ. ಏನಾದರೂ ಗೊತ್ತಾಗಲಿಲ್ಲ ಅಥವಾ ಪ್ರಶ್ನೆ ಕೇಳಬೇಕು ಅಂತ ಇದ್ರೆ ವೀಕ್ಷಕರೇ ಡಿಸ್ಪ್ಲೇಯಲ್ಲಿ ಕಾಣ್ತಾ ಇರೋ ನನ್ನ ನಂಬರ್ಗೆ ಈ ಕೂಡಲೇ ಕರೆ ಮಾಡಿ. ಹಾಗೆ ವೀಕ್ಷಕರೇ ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರು ಈ ಥರ ಹತ್ತು ಹಲವಾರು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರೆ ವೀಕ್ಷಕರೇ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಒಳ್ಳೆಯದಾಗಲಿ, ನಮಸ್ತೆ.